ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ನಾನ್ ಸುಷ್ಮಿತಾ. ಇವತ್ತಿನ ದಿನಗಳಲ್ಲಿ ನಮ್ಮ ಜೀವನ ಶೈಲಿ ಬದಲಾದಂತೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ತುಂಬಾ ಮುಖ್ಯವಾಗಿದೆ. ಅದರಲ್ಲೂ ಆಹಾರ ಸೇವನೆ ವಿಷಯದಲ್ಲಿ ನಾವು ಏನ್ ತಿಂತೇವೆ ಅನ್ನೋದು ನಿರ್ಣಾಯಕ ಪಾತ್ರ ವಹಿಸುತ್ತೆ. ಸಿಹಿ ಅಂದ್ರೆ ಎಲ್ರಿಗೂ ಇಷ್ಟ. ಆದ್ರೆ ಹೆಚ್ಚು ಸಕ್ಕರೆ ಸೇವನೆ ಮಾಡಿದ್ರೆ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹೃದಯದ ಕಾಯಿಲೆ, ಮಧುಮೇಹದಂತಹ ಕಾಯಿಲೆಗಳು ಬರೋ ಸಾಧ್ಯತೆ ಜಾಸ್ತಿ ಆಗುತ್ತೆ. ಅದಕ್ಕೆ ತೂಕ ಇಳಿಸಬೇಕು ಅಂದುಕೊಂಡಿರೋರು ಅಥವಾ ಮಧುಮೇಹ ಇರುವವರು ತಮ್ಮ ಡಯಟ್ನಲ್ಲಿ ಕಡಿಮೆ ಸಕ್ಕರೆಯ ಹಣ್ಣುಗಳನ್ನು ಸೇರಿಸಿದ್ರೆ ತುಂಬಾ ಒಳ್ಳೆಯದು. ಹಣ್ಣುಗಳು ಅಂದ್ರೆ ವಿಟಮಿನ್, ಖನಿಜಗಳು, ನಾರಿನಾಂಶ ಮತ್ತು ಆಂಟಿ ಆಕ್ಸಿಡೆಂಟ್ಗಳೇ ತುಂಬಿರುತ್ತೆ. ಅವು ನಮ್ಮ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಮತ್ತು ದೀರ್ಘಕಾಲದ ಕಾಯಿಲೆಗಳಿಂದ ದೂರ ಇಡುತ್ತೆ. ಆದ್ರೆ ಕೆಲವು ಹಣ್ಣುಗಳಲ್ಲಿ ಸಕ್ಕರೆ ಅಂಶ ಹೆಚ್ಚು ಇರುತ್ತೆ, ಇನ್ನು ಕೆಲವು ಹಣ್ಣುಗಳಲ್ಲಿ ಸಕ್ಕರೆ ಕಡಿಮೆ ಇರುತ್ತೆ. ಸಕ್ಕರೆ ಕಡಿಮೆ ಇರುವ ಹಣ್ಣುಗಳು ಯಾವುವು, ಅವುಗಳ ಪ್ರಯೋಜನಗಳೇನು ಅಂತ ನೋಡೋಣ ಬನ್ನಿ. ಆವಕಾಡೊ ಇದೊಂದು ಮಾಂತ್ರಿಕ ಹಣ್ಣು ಅಂದ್ರೆ ತಪ್ಪಾಗಲ್ಲ. ಇದು ಆರೋಗ್ಯಕರ ಕೊಬ್ಬು, ವಿಟಮಿನ್ಗಳು, ಖನಿಜಗಳು ಮತ್ತು ಆಂಟಿ ಆಕ್ಸಿಡೆಂಟ್ಗಳಿಂದ ತುಂಬಿದ. ಹೃದಯದ ಆರೋಗ್ಯಕ್ಕೆ ಇದು ಅತ್ಯುತ್ತಮವಾಗಿದೆ. ನಿಮಗೆ ಗೊತ್ತಾ, ನೂರು ಗ್ರಾಂ ಆವಕಾಡೋದಲ್ಲಿ ಕೇವಲ ಝೀರೋ ಪಾಯಿಂಟ್ ಸೆವೆನ್ ಗ್ರಾಂ ಸಕ್ಕರೆ ಇರುತ್ತೆ. ಇದು ಆರೋಗ್ಯಕರ ಆಹಾರ ಪದ್ಧತಿಗೆ ಹೇಳಿ ಮಾಡಿಸಿದ ಹಣ್ಣು. ರಾಸ್ಬೆರ್ರೀಸ್ ಈ ಕೆಂಪು ಹಣ್ಣುಗಳು ನೋಡೋಕೆ ಎಷ್ಟು ಸುಂದರವೋ ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಇವು ಆಂಟಿ ಆಕ್ಸಿಡೆಂಟ್ಗಳು, ವಿಟಮಿನ್ಗಳು, ಖನಿಜಗಳು ಮತ್ತು ಫೈಬರ್ನ ಉತ್ತಮ ಮೂಲವಾಗಿದೆ. ರಾಸ್ಬೆರ್ರೀಸ್ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ ಮತ್ತು ತೂಕ ಇಳಿಸಲು ಸಹಾಯ ಮಾಡುತ್ತೆ. ನೂರು ಗ್ರಾಂ ರಾಸ್ಬೆರ್ರೀಸ್ನಲ್ಲಿ ಕೇವಲ ನಾಲ್ಕು ಪಾಯಿಂಟ್ ನಾಲ್ಕು ಗ್ರಾಂ ಸಕ್ಕರೆ ಇರುತ್ತೆ. ಸ್ಟ್ರಾಬೆರಿ ಮಕ್ಕಳಿಗೆ ಅಚ್ಚುಮೆಚ್ಚು ಈ ಸ್ಟ್ರಾಬೆರಿ. ಸಿಹಿ ರಸಭರಿತವಾದ ಈ ಹಣ್ಣು ವಿಟಮಿನ್ ಸಿ, ಫೈಬರ್ನಿಂದ ಸಮೃದ್ಧವಾಗಿದೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದಲ್ಲದೆ ಹೃದಯದ ಆರೋಗ್ಯಕ್ಕೂ ಸಹಾಯಕಾರಿ. ನೂರು ಗ್ರಾಂ ಸ್ಟ್ರಾಬೆರಿಯಲ್ಲಿ ಸರಿಸುಮಾರು ನಾಲ್ಕು ಪಾಯಿಂಟ್ ಒಂಬತ್ತು ಗ್ರಾಂ ಸಕ್ಕರೆ ಇರುತ್ತೆ. ಬ್ಲ್ಯಾಕ್ಬೆರ್ರಿ ಸಿಹಿ ಮತ್ತು ಹುಳಿ ಮಿಶ್ರಿತ ರುಚಿ ಹೊಂದಿರುವ ಬ್ಲ್ಯಾಕ್ಬೆರ್ರಿ ಹೆಚ್ಚು ಆಂಟಿ ಆಕ್ಸಿಡೆಂಟ್ಗಳನ್ನು ಒಳಗೊಂಡಿದೆ. ಇದು ವಿಟಮಿನ್ಗಳು ಮತ್ತು ಖನಿಜಗಳ ಉತ್ತಮ ಮೂಲ. ಫೈಬರ್ ಅಂಶ ಹೆಚ್ಚಿರುವುದರಿಂದ ಜೀರ್ಣಕ್ರಿಯೆಗೆ ತುಂಬಾ ಸಹಾಯ ಮಾಡುತ್ತೆ. ನೂರು ಗ್ರಾಂ ಬ್ಲ್ಯಾಕ್ಬೆರಿಯಲ್ಲಿ ಅಂದಾಜು ನಾಲ್ಕು ಪಾಯಿಂಟ್ ಒಂಬತ್ತು ಗ್ರಾಂ ಸಕ್ಕರೆ ಇರುತ್ತೆ. ಕಿವಿ ಹಣ್ಣು ಸಿಹಿ ಮತ್ತು ಹುಳಿ ಮಿಶ್ರಿತ ರುಚಿಯ ಕಿವಿ ಹಣ್ಣು ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ಗಳಿಂದ ತುಂಬಿದ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ನೂರು ಗ್ರಾಂ ಕಿವಿಯಲ್ಲಿ ಅಂದಾಜು ಒಂಬತ್ತು ಗ್ರಾಂ ಸಕ್ಕರೆ ಇರುತ್ತೆ. ಚಕೋತ ಹಣ್ಣು ಇದು ವಿಶಿಷ್ಟವಾದ ಸಿಹಿ ಕಹಿ ರುಚಿ ಹೊಂದಿರುವ ಸಿಟ್ರಸ್ ಹಣ್ಣು. ವಿಟಮಿನ್ ಸಿ ಅಂಶ ಹೆಚ್ಚಾಗಿರುವುದರಿಂದ ರೋಗ ನಿರೋಧಕ ಶಕ್ತಿಗೆ ಒಳ್ಳೆಯದು. ಜೀರ್ಣಕ್ರಿಯೆ, ಹೃದಯದ ಆರೋಗ್ಯ ಮತ್ತು ತೂಕ ನಿರ್ವಹಣೆಗೆ ಇದು ಸಹಕಾರಿ. ನೂರು ಗ್ರಾಂ ಚಕೋತ ಹಣ್ಣಿನಲ್ಲಿ ಸರಿಸುಮಾರು ಎಂಟು ಪಾಯಿಂಟ್ ಆರು ಗ್ರಾಂ ಸಕ್ಕರೆ ಇರುತ್ತೆ. ಕಲ್ಲಂಗಡಿ ಬೇಸಿಗೆಯಲ್ಲಿ ನಮ್ಮ ದೇಹವನ್ನು ತಂಪಾಗಿ ಇಡಲು ಕಲ್ಲಂಗಡಿ ಅತ್ಯುತ್ತಮ.
ಇದರಲ್ಲಿ ನೀರಿನಂಶ ಹೆಚ್ಚಿರುತ್ತೆ ಮತ್ತು ಸಿಹಿ ರಸಭರಿತವಾದ ರುಚಿ ಹೊಂದಿರುತ್ತೆ. ಇದು ನಮ್ಮ ದೇಹಕ್ಕೆ ಅಗತ್ಯ ಪೋಷಕಾಂಶಗಳನ್ನು ಒದಗಿಸುತ್ತೆ. ನೂರು ಗ್ರಾಂ ಕಲ್ಲಂಗಡಿಯಲ್ಲಿ ಅಂದಾಜು ಆರು ಪಾಯಿಂಟ್ ಎರಡು ಗ್ರಾಂ ಸಕ್ಕರೆ ಇರುತ್ತೆ. ಕರ್ಬೂಜ ವಿಟಮಿನ್ ಸಿ, ಎ ಮತ್ತು ಪೊಟ್ಯಾಷಿಯಂನ ಉತ್ತಮ ಮೂಲ ಈ ಕರ್ಬೂಜ. ಇದು ರೋಗ ನಿರೋಧಕ ಶಕ್ತಿ, ಚರ್ಮದ ಆರೋಗ್ಯ ಮತ್ತು ರಕ್ತದೊತ್ತಡ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತೆ. ನೂರು ಗ್ರಾಂ ಕರ್ಬೂಜದಲ್ಲಿ ಸರಿಸುಮಾರು ಎಂಟು ಗ್ರಾಂ ಸಕ್ಕರೆ ಇರುತ್ತೆ. ಪೀಚ್ ಪೀಚ್ ಹಣ್ಣು ವಿಶ್ವದಾದ್ಯಂತ ಜನಪ್ರಿಯವಾಗಿದೆ. ಇದರಲ್ಲಿ ವಿಟಮಿನ್ಗಳು, ಖನಿಜಗಳು ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಇವೆ. ಫೈಬರ್ ಅಂಶ ಹೆಚ್ಚಿದ್ದು ಕ್ಯಾಲೋರಿಗಳು ಕಡಿಮೆ ಇರುತ್ತವೆ. ನೂರು ಗ್ರಾಂ ಪೀಚ್ನಲ್ಲಿ ಅಂದಾಜು ಎಂಟು ಪಾಯಿಂಟ್ ನಾಲ್ಕು ಗ್ರಾಂ ಸಕ್ಕರೆ ಇರುತ್ತೆ. ಪ್ಲಮ್ ರಸಭರಿತವಾದ ಮತ್ತು ಸಿಹಿ ರುಚಿಯ ಪ್ಲಮ್ ಹಣ್ಣು ಫೈಬರ್ ಮತ್ತು ಆಂಟಿ ಆಕ್ಸಿಡೆಂಟ್ಗಳ ಉತ್ತಮ ಮೂಲ. ನೂರು ಗ್ರಾಂ ಪ್ಲಮ್ನಲ್ಲಿ ಸರಿಸುಮಾರು ಒಂಬತ್ತು ಪಾಯಿಂಟ್ ಒಂಬತ್ತು ಗ್ರಾಂ ಸಕ್ಕರೆ ಇರುತ್ತೆ. ಒಟ್ಟಿನಲ್ಲಿ ಸಿಹಿ ತಿನ್ನುವ ಇಚ್ಛೆ ಇದ್ದರೂ ಆರೋಗ್ಯದ ಬಗ್ಗೆ ಕಾಳಜಿ ಇರುವವರಿಗೆ ಕಡಿಮೆ ಸಕ್ಕರೆ ಇರುವ ಈ ಹಣ್ಣುಗಳು ಉತ್ತಮ ಆಯ್ಕೆಯಾಗಿದೆ. ಇಂತಹ ಮತ್ತಷ್ಟು ಹೆಲ್ತ್ ಟಿಪ್ಸ್ಗಾಗಿ ನಮ್ಮ News eighteen Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.